ಈ ಒಂದು ಮಾತ ಇಸ್ಲಾಮ ಧರ್ಮದಲ್ಲಿ ಬೀಬಿ ಫಾತಿಮ ಏನ ಸದರಗಿರಿ ಪಟ್ಟಣದಾಗ ದೇವರು ಹೇಳುತ್ತಿದ್ದಳು, ಅವಳು ಬುರ್ಕ ಹಾಕಿ ದೇವರು ಹೇಳಿಲ್ಲ, ಬುರ್ಕ ತೆಗೆದು ದೇವರು ಹೇಳ್ತಿದ್ದಳು. ಬುರ್ಕ ಯಾವಾಗ ಹಾಕೋತಾರ ಅಂದ್ರ ದೊಡ್ಡ ಸಿದ್ದಟ್ಟಿಗೆ ಯಾನ ಭೂಮಿ ಅದ, ಸಿದ್ದಟ್ಟಿಗೆ ಜಾಗದಲ್ಲಿ ಕೇಳು, ಬೆವ್ರಿಗ್ಯಾಗ ಗುರುಮನೆ ಅದ ನಮ್ಮದು, ಅಲ್ಲಿ ಕೇಳು, ನಿನಗೆ ಇದರ ಮರ್ಮ ಹೇಳ್ತಾರ.
ಹೌದು. ಹೌದು.
ಅವ್ರ ಕೈಯಾಗ ಕೊಡ್ತ ನಿನ್ನಟ್ಟು ಬುಕ್ನಾಗ ನಾ ಶಾಣೆ ಆಗಿಲ್ಲ.
ಹೌದು ಹೌದು.
ಯಾಕಂದ್ರ ಪಂಡಿತರು ತತ್ವಜ್ಞಾನಿಗಳು ಎನಕೆ ಎನಕೆ ಮಂದಿ ಈ ನನ್ನ ಹಾಲು ಮತ್ತು ಹದಗೆಡಿಸಿ ಬಿಟ್ಟಾರ.
ಹೌದು.
ಅದೇ ನೇರವಾಗಿ ಏನಾರ ಹಿಂಗೆ ಬರ್ದಾರಿ ಅವರಿಗೆ ನೋಡ್ರಿ ಜರ ಬುಕ್ ಬರ್ದವ್ರಿಗೆ ಕೇಸ್ ಮಾಡ್ರಿ ಅಂದೆ ಅಂದ್ರೆ ಯಾವ ಮಾತಾಡಿರ್ತಾನ ಕಟ್ ಮಾಡಿ ಬಿಡೋದು, ಕುಂಡ್ರಸೋದು ಒಂದು ವರ್ಷ ಅವನಿಗೆ.
ಹೌದು.
ಆ ಯಾವ ನಾವು ಚಲೋ ಏನ್ರಿ ಹೇಳಕ್ ಹೋದೆ ತಿಳ್ಕೊರಿ, ಅದು ಕಟ್ ಮಾಡೋದು.
ಹೌದು.
ಪಿಂಟು ಮಾಸ್ತರ್ ಹಿಂಗಂದ್ರಿ,
ಹಾ ಹಾ ಹೋಯ್ತು ಎಲ್ಲ ಕಡೆ.
ಕುಂಡ್ರಲಿ ಮಗ ಮೂಲ್ಯಾಗ ಒಂದು ವರ್ಷ.
ಹೌದು.
ಅದ್ರ ಕಾಲಾಗ ಆ ಬುಕ್ಕಿಗೆ ನನಗೆ ಅಜಗಜಂತರ ಫರಕದ. ಬುಕ್ಕ ಬರದಾರ, ಒಬ್ರು ಒಳ್ಳೇದು ಬರದಾರ, ಒಬ್ರು ಕೆಟ್ಟದ ಬರದಾರ. ಆ ಒಳ್ಳೇದಾರ ಇರಲಿ ಕೆಟ್ಟದಾರ ಇರಲಿ, ಆ ಬುಕ್ಕಿಗೆ ನನಗೆ ಸಂಬಂಧ ಇಲ್ಲ. ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ
ಕೃಷ್ಣ ದಂಡಿ ಮೇಲೆ ವಾಸ ಮಾಡದಂತ
ಹಾ ಹಾ ಯಾರಿಪ್ಪ?
ಬೆಂಕಿ ಬಬಲಾದಿ ಅಂತೇಳಿ ಜಗತ್ತಿದಾಗ ಹೆಸರದ.
ಹೌದು ಹೌದು, ಬಿರ್ದದ.
ಬಬಲಾದಿ ಸದಾಶಿವ ಮುತ್ಯ ಚಿಕ್ಕಯ್ಯನವರು.
ಹೌದು ಹೌದು.
ಮುಂಡಿಗೆ ಒಳಗ ಕಾಲಜ್ಞಾನದ ಮಾತು ಹೇಳ್ಯಾರ.
ಏನ್ ಹೇಳ್ಯಾರಿಪ್ಪ ಮಾತಾ?
ಯಾವ ನಾಮ ಹಚ್ಚುವ ಕೀಲ ನೇಮಾದಿಗಳ ಕೇಳರಿ.
ಹೌದು.
ನೇಮದಿಂದ ಹೇಳುತ್ತಾರಣ್ಣ.
ಹಾ ಹಾ.
ನೋಡ್ರಿ ಎಂತ ಮಾತು ಹೇಳ್ತಾರ.
ಹೌದು.
ನಾಮ ಹಚ್ಚುವ ಕೀಲ ನೇಮಾದಿಗಳ ಕೇಳರಿ, ನೇಮದಿಂದ ಹೇಳುತ್ತಾರಣ್ಣ.
ಹಾ ಹಾ.
ನಾಮವೇ ಕೀಲ.
ಹೌದು.
ಒಂದು ಅರಿಯದ ಪಾಮಾರರಿಗೆ ಮೇಕ ಮುಂಗಲಿ ಬಂದಿ ತಿಳಣ್ಣ.
ಹಾ ಹಾ. ಹೌದು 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 ಹೌದು. ಇದನ್ನೇ ಯಾಕೆ ಹೇಳ್ಯಾರಿಪ್ಪ ಅವ್ರ ಮಾತಾ?
ಇನ್ನ ಕೇಳರಿ ಜಗದ ಹೈರಾಣ.
ಹೌದು ಹೌದು.
ಸುಳ್ಳಲ್ಲೋ ಜಾಣ, ಇನ್ನ ನೋಡರಿ ಲೋಕದ ಆಟಣ್ಣ.
ಹಾ ಹಾ ಹಾ.
ಸುಳ್ಳ ಜನರನ್ನ ಸುಲದ ನುಂಗುತ್ತ, ಕಳ್ಳ ಜನರನ್ನ ಕಡದು ಒಟ್ಟುತ್ತ.
ಹೌದು.
ಪಳ್ಳ ಬಿಡದೆ ಮನಿ ಹೊಕ್ಕು ಕೊಳ್ಳಿ ಹಚ್ಚವಳಣ್ಣ, ಇನ್ನ ಕೇಳರಿ ಲೋಕದ ಆಟಣ್ಣ.
ಹೌದು ಹೌದು. ಇದನ್ನೇ ಯಾಕೆ ಹೇಳ್ಯಾರಿಪ್ಪ ಮಾತ?
ಚಂದ್ರಗಿರಿ ತಾಯಿಯ ಒಂದು ಆಶೀರ್ವಾದದೊಂದಿಗೆ ಬಬಲಾದಿ ಚಿಕ್ಕಯ್ಯನವರು ಮುಂಡಿಗೆ ಮಾತು ಹೇಳ್ಯಾರ ಏನಂತೇಳಿ?
ಹೌದು. ಹಾ ಹಾ. ಏನು?
ಈ ಜಗತ್ತದ ಹೈರಾಣ ಮುಂದೆ ಹಿಂಗ ಆಗತ್ತದ ತಿಳಿ ಕಾಲಜ್ಞಾನದೊಳಗ ಹೇಳಿ ಬರೆದಿಟ್ಟು ಹೋಗ್ಯಾರ.
ಹಾ. ಹೌದು ಹೌದು.
ನಾಮ ಹಚ್ಚುವ ಕೀಲ ನೇಮಾದಿಗಳ ಕೇಳರಿ, ನೇಮದಿಂದ ಹೇಳತ್ತಾರಣ್ಣ.
ಹಾ ಹಾ.
ಬಹಿರಂಗದೊಳಗ ನೋಡ್ಲಿಕ್ಕ ನೇಮದಿಂದ ನಡವಳಿಕೆದೊಳಗೆ ಇದ್ದಂಗ ಅದಾರ.
ಹೌದು.
ಖರೆ ನಾಮವೇ ಕೀಲ.
ಹೌದು.
ನೋಡರಿ ಎಂತ ಮಾತು ಹೇಳ್ತಾರ.
ಹಾ ಹಾ, ಎಂತದರಿಪ್ಪ?
ಒಂದು ಅರಿಯದ ಪಾಮಾರರಿಗೆ, ಅಜ್ಞಾನಿಗಳಿಗೆ, ಯಾವಾದು ಅರಿಯದ ಅಜ್ಞಾನಿಗಳಿಗೆ ಮೇಕ ಮುಂಗಲಿ ಬಂದಿ ತೇಳಣ್ಣ, ಇನ್ನ ಕೇಳರಿ ಜಗದ ಹೈರಾಣ.
ಹೌದು. ಹೌದು. ಹಾ ಹಾ. ಹೌದು ಹೌದು.
ಹೇಳೋದದ ಮಹಾತ್ಮರ ಮಾತ ಇವತ್ತ ಇಂಥ ಸತ್ಯಶರಣರ ಮಾತ ಇಂಥ ಪುಣ್ಯ ಭೂಮಿಯಾಗ ಬಿತ್ತುದದ.
ಏನು? ಹೌದು ಹೌದು ಹೌದು.
ಪರೋಪಕಾರಾರತಿ ವಾಹತಿ ನದಂ ಪರೋಪಕಾರಾರತಿ ಧೂವತಿ ಗಾಯಂ ಪರೋಪಕಾರಾರತಿ ಫಲತಿ ವೃಕ್ಷಂ ಪರೋಪಕಾರಾರತಿ ವಿಂದ್ಯ ಶರೀರ ಅಂತ ಹೇಳಿದ್ರು.
ಹೌದು. ಹೌದು ಹೌದು.
ಹೊಳೆ ನೀರಾಗಿ ಹರಿತದ ಪರೋಪಕಾರಕ್ಕಾಗಿ.
ಹೌದು.
ಆಕಳ ತಾ ಹುಲ್ಲು ತಿತ್ತದ, ನಮಗ ಹಾಲು ಕೊಡ್ತದ ಪರೋಪಕಾರಕ್ಕಾಗಿ.
ಹೌದು.
ತೋಟದಲ್ಲಿದ್ದಂತ ಒಂದು ಮರ ತಾ ಬಿಸಿಲಾಗ ನಿತ್ತದ, ನಮಗ ನೆರಳು ಕೊಡ್ತದ, ಹಣ್ಣು ಕೊಟ್ಟದ ಪರೋಪಕಾರಕ್ಕಾಗಿ.
ಹೌದು ಹೌದು.
ನೀ ಅರಿವಿನ ಜನ್ಮಕ್ಕೆ ಬಂದಿದ್ಯಪ್ಪ.
ಹಾ ಹಾ.
ಈ ಜನ್ಮದಲ್ಲಿ ಬಂದು ನಿನ್ನಿಂದ ಏನು ಪರೋಪಕಾರ ಆಗತ್ತದ, ಏನು ಪರೋಪಕಾರ ಆಗ್ಯದ ಕೇಳ್ತಾರ.
ಹೌದು ಹೌದು.
ಆ ನಶ್ವರವಾದ ಧ್ಯೇಯದ ಶರೀರ ನಾಶ ಆಗಂತದ, ಒಂದು ದಿನ ಬಿಟ್ಟು ಹೋಗವಿದ್ದಿ, ಇದು ನಿನಗೆ ಗೊತ್ತೈತಂದ್ರ ನಿನಗ ಜಗತ್ತದಾಗ ಕಾಲ ಹ್ಯಾಂಗ ಕಳಿಬೇಕು ಅನ್ನೋದು ಗೊತ್ತಾಗತ್ತದ.
ಹೌದು ಹೌದು.
ಒಂದ ದೃಷ್ಟಾಂತದ.
ಏನ್ರಿಪ್ಪ?
ಇದೇ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಶಿರಸಂಗಿ ಅಂತೇಳಿ ಒಂದು ಹಳ್ಳಿ ಬರ್ತದ.
ಹೌದು.
ನಿಂಗರಾಜ ದೇಸಾಯಿ ಅವ್ರ ಅಂತೇಳಿ ನಿಮಗೆ ಕೂನಿದ್ದಿರಬೇಕು.
ಹೌದು.
ಶಿರಸಂಗಿ ಒಳಗ ನಿಂಗರಾಜ ದೇಸಾಯಿ ಅವ್ರ ಅಂತೇಳಿ ಆಗಿ ಹೋದರು.
ಹಾ ಹಾ.
ಅವರು ಅಗರ್ಭ ಶ್ರೀಮಂತರು.
ಹೌದು.
6,000 ಎಕರ ಭೂಮಿ ನಿಂಗರಾಜ ದೇಸಾಯಿ ಅವರಿಗೆ.
ಹೌದು.
ಒಂದಲ್ಲ ಎರಡಲ್ಲ, ಒಂದು 60 ಹಳ್ಳಿ ಒಳಗ ಅವ್ರ ಹೆಸರಲ್ಲಿ ಇದ್ದಂಥದ್ದು ಇಷ್ಟೆಂಟಿದ್ದು.
ಹೌದು ಹೌದು.
ಖರೆ ಭಗವಂತ ಕೊಡಲಾರದಟ್ಟು ಸಂಪತ್ತು ಕೊಟ್ಟಿದ ಖರೆ ಅವರ ಹೊಟ್ಟಿಲಿ ಮಕ್ಕಳ ಭಾಗ್ಯ ಇದ್ದಿತ್ತಿಲ್ಲ.
ಹೌದು ಹೌದು.
ನೋಡ್ರಿ ಬಂಧುಗಳೇ, ನಿಂಗರಾಜ ದೇಸಾಯಿ ಅವರಿಗೆ ಸಿರಿ ಇಂಥದ ಕೊಟ್ಟಿದ ಭಗವಂತ, ಖರೆ ಅವ್ರ ಹೊಟ್ಟಿಲಿ ಮಕ್ಕಳ ಭಾಗ್ಯ ಇಲ್ಲ.
ಹೌದು.
ಒಂದು ದಿವಸ ಮನಗದ ರಾತ್ರಿ ಮನಗದೊಳಗ ಸತಿಪತಿ ಕೂಡಿ ಮನೆಗ್ಯಾರ.
ಹಾ ಹಾ.
ಮನಗುವಂತ ಸಮಯದೊಳಗ ಹೆಂಡತಿ ಕೇಳತ್ತಳ ದೇಸಾಯಿಯವರಿಗೆ, ಎಲ್ರೀ ದೇಸಾಯಿಯವರ,
ಹಾ.
6,000 ಎಕರೆ ಭೂಮಿ ನಮಗದ, ಖರೆ ನಾಳೆಗೆ ಇದಕ್ಕೆ ಮಾಲಕ ಬೇಕಲ್ಲ, ಒಂದ ದತ್ತಕ ಮಗಾರೆ ಪಡ್ಕೊಂಡು ತಗೋನು, ನಾಳೆಗೆ ಇಷ್ಟೆಂಟಕ್ಕೆ ಮಾಲಕ್ಕಾಗಲಿ ಅವ.
ಹೌದು. ಹೌದು.
ಅವಾಗ ನಿಂಗರಾಜ್ ದೇಶವರವ್ರು ಹೇಳುತ್ತಾರ ಹೆಂಡತಿಗೆ, ಇದರ ಮರ್ಮ ನಿನಗೆ ಗೊತ್ತಿಲ್ಲ.
ಏನತ್ತರಿ? ಹೌದು.
ನಾಳೆ ನೀ ಹೇಳದಂತೆ ತಗೊಂಡಂತ ದತ್ತಕ್ಕೆ ಏನು ತಗೋತೀವ ಆ ಮಗ ಎಷ್ಟು ಮಂದಿ ಮನಿ ಮುರಿತಾನೋ, ಏನ ಒಳ್ಳೆ ಸಗುಣ ಸಂಪನ್ನ ಆಗತ್ತಾನೋ, ಏನ ದುರಾಚಾರಿ ಆಗತ್ತಾನೋ, ಎಂಥ ಮಗ ಬರುತ್ತಾನೋ ಗೊತ್ತಾಗಂಗಿಲ್ಲ.
ಹೌದು.
ನಾವು ದತ್ತಕ್ಕೆ ಮಗ ತಗೋದು ಬೇಡ ಅಂತ ಹೇಳಿದ್ರು ಅವರು.
ಹೌದು.
ಅವರ ಪಾಲಿನ ಏನು ಆಸ್ತಿ ಅದ, 6,000 ಎಕರೆ ಭೂಮಿ ಇತ್ತು. ಅವರೆಲ್ಲ ಸಾಲಿ ಕಲಿಯುವಂಥ ಪ್ರತಿಯೊಂದು ಹುಡುಗರು ಕಾಲೇಜ್ದಾಗ ಆಗಲಿ ಹೈಸ್ಕೂಲ್ದಾಗ ಆಗಲಿ ವಿದ್ಯಾ ಸಂಪಾದನೆ ಮಾಡಿದ್ರೆ ಅವರೆಲ್ಲ ನನ್ನ ಮಕ್ಕಳು ಅಂತೇಳಿ ನಿಂಗರಾಜ ದೇಸಾಯಿ ಹೈಸ್ಕೂಲ್ ಅಂತೇಳಿ ರಿಜಿಸ್ಟರ್ ಮಾಡಿಬಿಟ್ರು.
ಹೌದು ಹೌದು.
ಮಹಾತ್ಮರ ಮಠಕ್ಕೆ ದಾನ ಮಾಡಿದ್ರು, ಪುಣ್ಯ ಕಾರ್ಯಕ್ಕೆ ದಾನ ಮಾಡಿದ್ರು. ಸಾಲಿ ಕಲಿತಿರ್ತಕ್ಕಂಥ ಹುಡುಗರಿಗೆ ಹೈಸ್ಕೂಲಕ್ಕಂತ ಹೊಲ ಎಲ್ಲ ದಾನ ಮಾಡಿದ್ರು. 6 ಎಕರೆ ಭೂಮಿ ಅಷ್ಟೇ ಅವರ ಪಾಲಿಗಿಟ್ಟುಕೊಂಡ್ರು ನಿಂಗರಾಜ ದೇಸಾಯಿಯವರು.
ಹೌದು ಹೌದು.
6 ಎಕರಷ್ಟೇ ತಮ್ಮ ಪಾಲಿಗೆ ಇಟ್ಟುಕೊಂಡಾರ. ಎಲ್ಲಿ? ಶಿರಸಂಗಿ ಭೂಮಿ ಒಳಗ.
ಹೌದು.
ಶಿರಸಂಗಿ ಗ್ರಾಮ ರಾಮದುರ್ಗ ಬಿಟ್ಟು ಒಂದು ಬಹಳ ಮಾಡಿ 8 ಕಿಲೋಮೀಟರ್ ಇದ್ದಿರಬಹುದು.
ಹೌದು.
ಅಲ್ಲಿ 6 ಎಕರ ತಮ್ಮ ಹುಟ್ಟದ ಭೂಮಿಯಾಗ ಇಡಬೇಕಂತೇಳಿ 6 ಎಕರೆ ಭೂಮಿ ತಮ್ಮ ಪಾಲಿಲಿಟ್ಟರು. ಎಲ್ಲ ಪರೋಪಕಾರಕ್ಕಾಗಿ ದಾನ ಮಾಡಿಬಿಟ್ರು, ರಿಜಿಸ್ಟರ್ ಮಾಡಿದ್ರು.
ಹೌದು.
ಅಡವಿ ಕೆಲಸಕ್ಕಂತೇಳಿ ನಿಂಗರಾಜ ದೇಸಾಯಿ ಅವರ ಅಡವಿಗೆ 8 ಮಂದಿ ಹೆಣ್ಮಕ್ಳು ಕೆಲಸಕ್ಕಂತೇಳಿ ಬರ್ತಿದ್ರು.
ಹೌದು.
ಒಂದು ದಿವಸ ಹುಡುಗ ಏನು ಮಾಡ್ಯದ್ರಿ?
ಏನ್ ಮಾಡುದು?
ತಾಯಿ ಜೊತೆಗೂಡಿ ಒಂದು ದಿವಸ ಹುಡುಗ ತಾಯಿ ಬರಳಿಗೆ ಕೈ ಹಿಡಿದು ತಾಯಿ ಜೊತೆನೆ ಆಡ್ಕೋತ ಆಡ್ಕೋತ ನಿಂಗರಾಜ ದೇಸಾಯಿ ಅವರ ಹೊಲಕ್ಕೆ ತೋಟಕ್ಕೆ ಬಂದದ.
ಹೌದು.
ಎಲ್ಲ ಹೆಣ್ಮಕ್ಳು ಅಡವಿ ಕೆಲಸ ಮಾಡ್ತಿದ್ರು. ಆ 6 ಎಕರೆ ಭೂಮಿ ಒಳಗ ದೊಡ್ಡದೊಂದು ಮಾವಿನ ಗಿಡ ಬೆಳೆದಿತ್ತು.
ಗಿಡ ಹೌದು.
ಬ್ಯಾಸಗಿ ದಿನ ಅದ, ಗಿಡದೊಳಗಿದ್ದಂತ ಏನ ಹಣ್ಣ ಇದ್ದು ಎಲ್ಲ ಪಾಡಗಾಯಾಗಿವು.
ಹೌದು.
ಗಿಡದಾಗಿದ್ದಂತ ಏನು ಹಣ್ಣುಗಳಿದ್ದು ನೋಡ್ರಿ, ಎಲ್ಲ ಪಾಡ ಪಾಡ ಕಾಯಾಗಿವು. ಆ ಗಿಡದ ನೆರಳಿನ ತೆಳಗ ಹುಡುಗ ಆಟ ಆಡುತ್ತಿತ್ತು.
ಹೌದು.
ನಿಂಗರಾಜ್ ದೇಶ ಅವರು ಕಾರ ತಗೊಂಡು ಬಂದು ಅದೇ ಗಿಡದ ಮಗ್ಗಲದಾಗ ಕಾರ ತರಬಿ ಕಾರಿನೊಳಗಿಂದ ಇಳಿದು ಒಂದು ಪೇಪರ್ ತಗೊಂಡು ಆ ಗಿಡದ ನೆರಳಿಗೆ ಕೂತು ಪೇಪರ್ ಓದ್ಕೊತ ಕೂತರು.
ಹೌದು.
ಹುಡುಗ ಆಟ ಆಡ್ಕೋತ ಆಟ ಆಡ್ಕೋತ ಹುಡುಗನ ನೆದ್ರ ಹೋಯ್ತ ಮಾವಿನ ಗಿಡದ ಮ್ಯಾಗ.
ಹೌದು.
ಮಾವಿನ ಮರದ ಮ್ಯಾಗ ಹುಡುಗನ ನೆದ್ರ ಹೋಗ್ಯಾದ. ಕಾಯೆಲ್ಲ ಪಾಡಗಾಯಿ ಆಗ್ಯಾವ, ಹಣ್ಣ ಹಣ್ಣ ಕಾಯಿ ನೋಡುತ್ತದ ಹುಡುಗ.
ಹಾ ಹಾ.
ಅದರಲ್ಲಿದ ಒಂದು ಕಾಯಿ ತಿನ್ನಬೇಕಂತೇಳಿ ಹುಡುಗಗ ಒಂದು ಆಸಕ್ತಿ ಆಯ್ತು.
ಹೌದು.
ಒಂದು ಕಲ್ಲ ತಗೋತು ಸಣ್ಣ ಹುಡುಗ, ಕಲ್ಲ ತಗೊಂಡು ಮಾವಿನ ಮರಕ್ಕೆ ಏನು ಪಾಡಗ ಇದ್ದು ಗುರಿ ಇಟ್ಟು ಕಲ್ಲ ಹೊಡಿತಾನ. ಒಂದು ಹಣ್ಣಿಗೆ ಕಲ್ಲ ಬಡಿತು, ಹಣ್ಣು ತೆಳಗ ಬಿತ್ತು ಕರೆ ಕಲ್ಲ ಹೋಗಿ ನಿಂಗರಾಜ ದೇಸಾಯವರ ತಲೆಯಾಗ ಬಿತ್ತು.
ಹೌದು ಹೌದು.
ಕೇಳ್ರಿ ಬಂಧುಗಳೇ, ನಿಂಗರಾಜ ದೇಸಾಯವರ ತಲೆಗೆ ಬಿತ್ತು. ತಲೆ ಒಡೆದು ಮೈಯೆಲ್ಲ ನೆತ್ರ ಸೋರುತ್ತಿತ್ತು, ರಕ್ತ ಸೋರುತ್ತಿತ್ತು. ಹೆಣ್ಮಕ್ಳೆಲ್ಲ ಅಡಿಗೆ ಕೆಲಸ ಮಾಡ್ತಿದ್ರು. ನೋಡಿದ್ರು, ನಮಗೆ ಅನ್ನ ಹಾಕುವಂತ ಧನಿಗಿ ಎಂಥ ದೇವರಿಗೆ ಹೊಡೆದೇವೋ ಪಾಪಿಷ್ಟ ಅಂತೇಳಿ ಹುಡುಗಗೆ ಬಂದೆಲ್ಲರೂ ಹೊಡಿಲೀಗತ್ರು.
ಹೌದು ಹೌದು.
ನಿಂಗರಾಜ ದೇಸಾಯಿ ಅವರು ಒಂದು ಕೈಯ ತಲೆಗೆ ಹಿಡ್ದಾರ, ಒಂದು ಕೈಯ ಕೂಸಿಗೆ ಹೊಡಿಬೇಡ್ರ ಅಂತೇಳಿ ಕೂಸಿಗೆ ಬಿಡಿಸ್ಕೊಳಕತ್ತಾರ. ಹೇಳತ್ತಾರ ಹೆಣ್ಮಕ್ಳಿಗೆ, ತಾಯಿಗೊಳ್ಯ, ಏ ಬಾಯಿಗೊಳ್ಯ, ಕೂಸಿಗೆ ಹೊಡಿಬೇಡ್ರವ್ವ, ಎದುರಲ್ಲಿ ಕೂಸಿಂದೇನೇನು ತಪ್ಪಿಲ್ಲ.
ಏನತ್ತ? ಹೊಡಿಬೇಡ್ರಿ ಅವನು, ಹೌದು ಹೌದು, ಏನೇನೋ ತಪ್ಪಿಲ್ಲ ಕೂಸಿಂದು.
ಕೂಸಿಂದೇನು ತಪ್ಪಿಲ್ಲ. ಕಾಯಿ ಗಿಡದೊಳಗ ಇದ್ದಂತ ಒಂದೊಂದು ಕಾಯಿಗಳ ಪಾಡಾಗ್ಯಾವ. ಹುಡುಗಗ ಆಸಕ್ತಿ ಆಗಿ ಕಲ್ಲ ಆ ಮರಕ್ಕೆ ಹೊಡೆದದ ಹುಡುಗ, ಮರ ಹುಡುಗಗ ಹಣ್ಣು ಕೊಟ್ಟದ.
ಹೌದು.
ನೋಡ್ರಿ ಎಂತ ಮಾತು ಬಿಡಿಸ್ತಾರ. ಕಲ್ಲ ತಗೊಂಡದ ಹುಡುಗ, ಹುಡುಗ ಕಲ್ಲ ತಗೊಂಡು ಗಿಡಕ್ಕೆ ಕಲ್ಲ ಬಡದಾದ, ಆ ಗಿಡ ಹಣ್ಣು ಕೊಟ್ಟದ, ಅದೇ ಕಲ್ಲ ನನಗೆ ಬಡದಾದ, ನಾ ಏನು ಕೊಡ್ಲಿ ಹುಡುಗಗ?
ಹೌದು ಹೌದು ಹೌದು.
ತಮ್ಮ ಕಾರಿನಾಗ ತಗೊಂಡು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಯುದ್ಧದ 6 ಎಕರೆ ಭೂಮಿ ಹುಡುಗರ ಹೆಸರಲ್ಲಿ ಮಾಡಿದ್ರತ್ತ ಬಂಧುಗಳೇ. ಇದಕ್ಕೆ ತರ ಪರೋಪಕಾರ.
ಹೌದು ಹೌದು ಹೌದು.
ಇದಕ್ಕೇನಂತೇಳಿ ಕರೀತಾರ?
ಪರೋಪಕಾರ.
ಪರೋಪಕಾರಾರತಿ ವಾಹತಿ ನದಂ ಪರೋಪಕಾರಾರತಿ ದೂವತಿ ಗಾಯಂ ಪರೋಪಕಾರಾರತಿ ಫಲತಿ ವೃಕ್ಷಂ ಪರೋಪಕಾರಾರತಿ ವಿಂದ್ಯ ಶರೀರಂ.
ಹೌದು ಹೌದು.
ಅದಕ್ಕೆ ಮನುಷ್ಯ ಜನ್ಮಕ್ಕೆ ಎಷ್ಟು ಹೇಳದರು ಈ ಅರಿವಿನ ಜನ್ಮಕ್ಕೆ ಇನ್ನೂ ತಿಳಿಯುವ ಬರಲಿಲ್ಲ, ತಿಳಿಯುವ ಬರಲಿಲ್ಲ ತಿಳಿ ಮಹಾತ್ಮರು ಕೂಗ್ಯಾಡಿ ಹೋಗ್ಯಾರ.
ಹೌದು ಹೌದು.
ಯಾಕ ದಾರಿ ಕೂಡಿ ಮಹಾತ್ಮ ನಡ್ದಾನ.
ಹಾ.
ದಾರ್ಯಾಗ ಒಂದು ನಾಯಿ ಕುತ್ತದ.
ಹೌದು.
ನಾಯಿಗೆ ಮಹಾತ್ಮ ಸಾಧು ಮಾತಾಡಿಸಿ ಹೇಳುತ್ತಾನ, ಏನಪ್ಪಾ ನೀ ಎಂಥ ಪ್ರಾಣಿ ಇದ್ದಿ, ನೀ ಎಷ್ಟು ನಿಯತ್ವಾದ ಪ್ರಾಣಿ ಇದ್ದಿ, ಒಂದೇ ರೊಟ್ಟಿಗಾಗಿ ಇಡೀ ಮನಿ ಕೌಲು ಮಾಡ್ತಿ.
ಏನತ್ತ? ಹಾ ಹಾ. ಹೌದು.
ಒಂದೇ ರೊಟ್ಟಿ ಹಾಕ್ಯಾನ ಮಾಲಕ ನಿನಗ ಇಡೀ ಮನಿ ಹೊತ್ತ ಹೊಂಡು ತನಕ ಕೌಲು ಮಾಡ್ತಿ. ಆದ್ರೂ ನಿನ್ನಲ್ಲಿ 3 ದೋಷಗಳದಾವ ಅಂತ ಹೇಳ್ದ.
ಹೌದು ಹೌದು.
ಯಾರು ಸಾಧು ನಾಯಿಗೆ ಹೇಳ್ತಾನ.
ಹಾ ಹಾ.
ಅದ್ಯಾವ ದೋಷ?
ಯಾವರು?
ನೀ ಯಾವತ್ತು ಕೂಡ ನೋಡ್ರಿ ಎಂತ ಮಾತು ಹೇಳ್ತಾನ, ನೀ ಯಾವತ್ತು ವಿನಾಕಾರಣ ಸುಮ್ಮ ಸುಮ್ಮನೆ ಯಾವರೇ ಬೇಡಿ ಭಿಕಾರಿಗಳ ಬಂದ್ರ ಅಂದ್ರೆ ಅವ್ರಿಗೆ ನೋಡಿ ವಿನಾಕಾರಣ ಬಗಳತಿ, ಇದು ಒಂದು ನಿಂದು ತಪ್ಪದ.
ಹೌದು.
ಸಾಧು ಬಂದ ಬೇಡಿ ಭಿಕಾರಿಗಳು ಬಂದ್ರು ಯಾರೇ ಬಂದ್ರು ವಿನಾಕಾರಣ ಬಗಳತಿಯಲ್ಲ, ಅದು ನಿಂದು ತಪ್ಪದ, ಇದು ಒಂದನೇ ತಪ್ಪದ.
ಹೌದು
ನೀ ಯಾವತ್ತು ಮೂತ್ರ ವಿಸರ್ಜನ ಭೂಮಿ ಮ್ಯಾಗ ಮಾಡದ ಕಾಲೆತ್ತಿ ಒಂದು ಗಾಡಿಗೆರೆ, ಒಂದು ಜೀಪಿಗೆರೆ, ಒಂದು ಗ್ವಾಡಿಗೆರೆ ಕಾಲೆತ್ತಿ ಮೂತ್ರ ವಿಸರ್ಜನೆ ಮಾಡ್ತಿ, ಇದು ಒಂದು ನಿಂದ ತಪ್ಪದ.
ಹೌದು. ಹೌದು ಹೌದು.
ಯಾಡದು? ಇನ್ನು ಮೂರನೇದು ಯಾವುದು?
ಮೂರನೇದು ಯಾವುದು?
ರಾತ್ರಿ ಎಲ್ಲರ ಮನೆಗೆ ಬಿಡ್ತಾರ, ಎಲ್ಲ ಜನರಿಗೆ ನಿದ್ದೆ ಹತ್ತದ, ವಿನಾಕಾರಣ ಬಗಳೇ ಬಗಳತ್ತಿ, ಬಗಳೇ ಬಗಳತ್ತಿ, ಬಗಳಿ ಬಗಳಿ ನೀನೇ ಅಳತಿ, ಇದನ್ನು ಒಂದು ನಿಂದ ತಪ್ಪದ.
ಹೌದು ಹೌದು.
ನೋಡ್ರಿ ಎಂತ ಮಾತು ಹೇಳ್ತಾರ.
ಹಾ ಹಾ.
ಅವಾಗ ನಾ ಹೇಳ್ತದ, ಏ ಸಾಧು,
ಹಾ ಹಾ.
ಇದು ತಪ್ಪಲ್ಲೋ, ಇದು ತಪ್ಪಲ್ಲ, ಇದರ ಮರ್ಮ ನಿನಗೆ ಗೊತ್ತಿಲ್ಲ ಅಂತ ಹೇಳ್ತದ ನಾಯಿ.
ಇದು ಹೌದು.
ನಾ ಯಾರರೇ ಬೇಡಿ ಭಿಕಾರಿಗಳ ಬಂದ್ರಂದ್ರ, ಯಾವರೇ ಸಾಧು ಸಂತ ಬಂದಂದ್ರ ಅವನಿಗೆ ನೋಡಿ ಯಾಕೆ ಬಗಳತಂದ್ರ, ಅವ ಎಲ್ಲರಿಗೆ ರೂಪಾಯಿ 2 ರೂಪಾಯಿ 5 ರೂಪಾಯಿ 10 ರೂಪಾಯಿ ಕೊಡ್ರಿ ಅಂತೇಳಿ ಭಿಕಾರಿಗಳು ಭಿಕ್ಷಾ ಬೇಡ್ತಾವ. ಈ ಜಗತ್ತದಾಗ ಪ್ರತಿಯೊಬ್ಬ ಬೇಡವನೇ ಅದಾನ, ಪ್ರತಿಯೊಬ್ಬ ಭಿಕ್ಷುಕ ಅದಾನೋ.
ಹೌದಾ?
ಇಂಥ ಭಿಕ್ಷುಕನಿಗೆ ನೀ ಯಾಕೆ ಬೇಡ್ತಿ? ಏನು ಬೇಡುದದ ಪರಮಾತ್ಮಗ ಬೇಡು, ಯುವಕರ ಬಲಿ ಏನು ಉಳಿದಿಲ್ಲ ಅಂತೇಳಿ ಬಗಳುತ್ತ.
ಹೌದು ಹೌದು ಹೌದು.
ಇನ್ನೊಂದು, ನಾ ಭೂಮಿ ಮ್ಯಾಗ ಯಾಕೆ ಮೂತ್ರ ವಿಸರ್ಜನೆ ಮಾಡಂಗಿಲ್ಲ?
ಹಾ ಹಾ.
ಪುಣ್ಯ ಭೂಮಿಯಾಗ ಪುಣ್ಯವಂತರು ಮಹಾತ್ಮರು ಯಾರಾದರೂ ಪೂಜೆ ಪುನಸ್ಕಾರ ಲಿಂಗಾರ್ಪಣೆ ಏನ ಮಾಡ್ತಾರ ಅಂತ ಒಳ್ಳೆ ಕಾರ್ಯ ಮಾಡದಂಥ ಭೂಮಿ ಪವಿತ್ರ ಆಗಿರ್ತದ. ಅಂಥ ಪವಿತ್ರವಾದ ಭೂಮಿ ಮ್ಯಾಗ ನಾ ಈ ಮೂತ್ರ ವಿಸರ್ಜನೆ ಮಾಡಿ ಅಮಂಗಳ ಮಾಡಬಾರ್ದು ಅಂತೇಳಿ ನಾ ಭೂಮಿ ಮ್ಯಾಗ ಎಂದಿಗೂ ಮೂತ್ರ ವಿಸರ್ಜನೆ ಮಾಡಂಗಿಲ್ಲ.
ಹೌದು ಹೌದು.
ಇದು ಎರಡನೇ ಮಾತು ಹೇಳ್ತದ.
ಹೌದು ಹೌದು.
ಇನ್ನು ಮೂರನೇ ಮಾತೇನು ಹೇಳ್ಯದ?
ಯಾವುದು?
ನಾ ರಾತ್ರಿ ಎಲ್ಲರ ಮನಗತ್ತಾರ, ಮನಗದ ಬಳಕ ಯಾಕೆ ಬಗಳತನ್ನೋದು ಅದನ್ನೇ ನಿನಗೆ ಗೊತ್ತಿಲ್ಲ.
ಹಾ ಹಾ.
ಕೇಳೋ ಸಾಧು, ನಾ ಯಾಕೆ ಬಗಳತನ್ನೋದು ಮರ್ಮ ನಿನಗೆ ಗೊತ್ತಿಲ್ಲ.
ಹಾ.
ಬಗಳಿದ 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 ಯಾಕೆ ಬಗಳಿದ?
ಯಾಕ?
ಏ ಹುಚ್ಚಪ್ಪ, ಸಂಸಾರದ ವ್ಯಾಮೋಹದೊಳಗ ಇಡೀ ನಿನ್ನ ದಿನ ಹೊತ್ತ ಹೊಂಟ ಹೊತ್ತ ಮುಣಗುತ್ತನ ಹೆಂಡ್ರ ಮಕ್ಕಳ ಒಂದು ಹೊಲ ಮನಿ ಶಿರಿ ಒಳಗೆ ನೀ ತೊಡಕಿದಿ.
ಹೌದು.
ಅದ್ರ ಒಳಗಿಂದ ನಿನಗ ಹೊರಗೆ ಬರೋದಾಗಿಲ್ಲ. ಏನು ರಾತ್ರಿ ಮನಗತಿ ಅದೇ ನಿನಗ ಒಂದು ಟೈಮ, ಅದೇ ನಿನಗ ಎಳೆದ. ಈಗರಿ ಎದ್ದು ಭಗವಂತನ ನಾಮಸ್ಮರಣೆ ಮಾಡೋ, ಯಾಕೆ ನಿದ್ಯಾಗ ಮನೆಗಿದೆ ಅಂತೇಳಿ ಎಚ್ಚರ ಮಾಡಗತ್ತಿದ. ಅರಿವಿನ ಜನ್ಮಕ್ಕ ಹುಟ್ಟಿ ಬಂದು ಅರಿವಿಲ್ದೆ ಮನೆಗೆ ಯಾವತ್ತೇಳಿ ಅವಕ್ಕೆ ಎಚ್ಚರ ಮಾಡಿದ್ರು ಎಚ್ಚರ ಆಗಲಾರ ಕಾಲಾಗ ದುಃಖಾಗಿ ಅಳ್ಳಗತ್ತಿದ.
ಹೌದು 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 ಹೌದು.
ನೋಡ್ರಿ ಎಂಥ ಬೋಧನೆ ಕೊಡ್ತದ.
ಹಾ ಹಾ.
ಒಂದು ನಾಯಿಯಲ್ಲಿ ತಿಳುವಳಿಕೆ ಅದ ಖರೆ, ಈ ಜನ್ಮಕ್ಕೆ ನಮಗ ನಿಮಗ ತಿಳುವಳಿಕೆ ಇಲ್ಲ ಅಂತೇಳಿ ಮಹಾತ್ಮರು ಹೇಳ್ಯಾರ.
ಹೌದು ಹೌದು ಹೌದು.
ಅದಕ್ಕ ಮುಗಳಾಳ ಬಾಯಿ ಏನೇನೇನೇನೇನೇನೋ ಹೇಳಿ ಹೋದಳು.
ಹೌದು.
ಏನೇನು ಹೇಳಿದಳು?
ಏನೇನು ಹೇಳ್ಯಾರಿಪ್ಪ?
ಏ ಅಣ್ಣ,
ಹಾ.
ಬಡವಿ ನೀಲಮ್ಮನ ಜಡಿ ಕೂಶಿನ ಹೆಸರ ನಿಂಗಣ್ಣ ಅಲ್ಲ, ಕುಮಾರೇ ಅದ, ಕುಮಾರ ಅಂತೇಳಿನೇ ಕರೀತಾಳ.
ಹಾ ಹಾ.
2 ವರ್ಷನ ಕೂಸಿತ್ತು ತಂಗಿ. ಸಿದ್ಧರ ಸಿದ್ಧಟಿಗೆ ಯಾವನಿಗೆ ನೆಲಕ್ಕಿಲ್ಲ, ನೆಲಕ್ಕುದು ಇಲ್ಲ.
ಹೌದು.
ನಿಜವಾದ ಕೂಸಿನ ಹೆಸರು ನಿಂಗಣ್ಣೆದ್ದುದೇ ಖರೆ ಅದ.
ಹೌದು.
ಇದು ನನ್ನ ಅರಿಯದೆ ನೀ ನನ್ನ ಬಿಟ್ಟು ಪರಸ್ಪರವಾಗಿ ಯಾರಿಗೇರೆ ದೊಡ್ಡ ಸಿದ್ಧಟಿಗೆ ಯಾನ ಭೂಮಿ ಅದ, ಸಿದ್ಧಟಿಗೆ ಜಾಗದಲ್ಲಿ ಕೇಳು. ಬೆವ್ರಿಗ್ಯಾಗ ಗುರುಮನೆ ಅದ ನಮ್ಮದು, ಅಲ್ಲಿ ಕೇಳು, ನಿನಗೆ ಇದರ ಮರ್ಮ ಹೇಳ್ತಾರ.
ಹೌದು. ಹೌದು.
ಹುಡುಗನ ಹೆಸರು ನಿಂಗಣ್ಣಿದ್ದುದೇ ಖರೆ.
ಹೌದು.
ಖರೆ ಅಕ್ಕಿ ಮಾಯಾ ಪ್ರೀತಿಯಿಂದ ಕುಮಾರ ಕುಮಾರ ತಿಳಿ ಕರೀತಿದಳು.
ಹೌದು ಹೌದು.
ಈಗ ನಿನ್ನ ಹೆಸರು ಸುಮಿತ್ರ ಇದ್ದುದೇ ಖರೆ.
ಹಾ ಹಾ.
ಖರೆ ಸಾಹಿತ್ಯ ಸೌಕರ್ಯ ತಿಳಿ ಮಾಯಾ ಪ್ರೀತಿಯಿಂದ ಕರೆದಂಗ ಅದು.
ಹೌದು.
ಆ ಹೆಸರು ಸುಮಿತ್ರ ಅನ್ನೋದು ಅಡಕಾಗ್ಯಾದ, ಸಾಹಿತ್ಯ ಸೌಕಾರ್ತಿನೇ ಮುಂದೆ ಬಂದಾದ ಅಂದಂಗ ಅರ್ಥದು.
ಹೌದು.
ಅದರಂತೆ ಕುಮಾರ್ ಅನ್ನೋದು ಅವನದು ನಿಜವಾದ ಹೆಸರು ಅಲ್ಲ, ಮಾಯಾ ಪ್ರೀತಿಯಿಂದ ಕರಿತಿಳು. ಆ ಹುಡುಗನ ನಿಜವಾದ ಹೆಸರೇ ನಿಂಗಣ್ಣ.
ಹೌದು ಹೌದು.
ನೀ 2 ವರ್ಷ ಅಂದಿ ನೋಡು, 3 ವರ್ಷ, 2 ವರ್ಷ ಸರದಾದ 3ನೇ ವರ್ಷಿಗೆ ಕಾಲ ಇಟ್ಟಾದ ಹುಡುಗ.
ಹೌದು.
ಕಾಲಿಟ್ಟದ ಒಂದು ದಿನ 2 ದಿನ ಅಲ್ಲ, 3 ವರ್ಷ ಆಗಬೇಕ. 3 ವರ್ಷ ಮುಗಿಲಿಕ್ಕೆ ಬಂದಾದ.
ಹೌದು.
2 ವರ್ಷ ಸರದ 3 ವರ್ಷ ಮುಗಿಲಿಕ್ಕೆ ಏನ ಬರ್ತದ ನೋಡು. ಆ 10 ತಿಂಗಳ 11 ತಿಂಗಳದ ವಯಸ್ಸಿನ ಹುಡುಗ, 2 ವರ್ಷದ 10-11 ತಿಂಗಳದ ವಯಸ್ಸಿನ ಹುಡುಗದ, ಅದಕ್ಕೆ 2 ವರ್ಷ ತಿಳಿ ಲೆಕ್ಕಿಗೆ ಹಿಡಂಗಿಲ್ಲ, ಅದಕ್ಕೆ 3 ವರ್ಷ ತಿಳಿ ಕರೀತಾರ.
ಹೌದು ಹೌದು ಹೌದು.
ಇದು ಒಂದು ಮಾತ.
ಹೌದು.
ನಾವೊಂದು ನಿನಗ ಕೇಳಿದ್ದ,
ಏನು?
ಆ ತಾಯಿ ಹೆಸರ ಜೋಗುಬಾಯಿ, ಮಗನ ಹೆಸರ ಏಕನಾಥ ಸಿದ್ಧ ಅಥವಾ ಏಕಸಿದ್ಧ. ಇದು ನಮ್ಮ ಹಾಲು ಮತದ ಒಂದು ಗ್ರಂಥದೊಳಗ ಪುರಾಣದೊಳಗದ.
ಹೌದು.
ಬೇಕಂದ್ರ ದೈವದ ಕೈಯಾಗ ಕೊಡುತ್ತ.
ಹಾ ಹಾ.
ಸುಮಿತ್ರಬಾಯಿ, ತಪ್ಪು ತಿಳ್ಕೊಬೇಡ, ನಾವೊಂದು ಮಾತು ಹೇಳ್ತ.
ಹಾ.
ಮಹಾಳಿಂಗರಾಯ ಮುತ್ಯನ ಮಠ ಮನೆ ಒಳಗೆ ನಾನಾನಂತ ಕಲಾವಿದರದಲ್ಲಿ ಶ್ರೇಷ್ಠ ಕಲಾವಿದ ಮುಗುಳಾಳ ಸುಮಿತ್ರಬಾಯಿ ಅಂತ ತಿಳ್ಕೊಂಡಿದನ.
ಹೌದು.
ಕರೆ ಹಿನ ಸ್ವಲ್ಪ ಡಾಗ ಉಳ್ದದ ನೋಡು, ಅದನ್ನು ಹೋಗ್ಬೇಕು ಸರ.
ಹಾ ಹಾ. ಹೌದು.
ಸುದ್ದೆಲ್ಲ ಆಗಿದೆ, ಸ್ವಲ್ಪ ಡಾಗ ಉಳ್ದದ, ಅದನ್ನು ಹೋಯ್ತಂದ್ರ ಪರಿಪೂರ್ಣ ಅಖಂಡ ನಿನ್ನೊಳಗ ಚೈತನ್ಯ ಶಕ್ತಿ ತುಂಬುತ್ತದ.
ಹೌದು.
ಜ್ಞಾನದು ಚೈತನ್ಯ ಶಕ್ತಿ ಜ್ಞಾನದ ಅಖಂಡ ತುಂಬುತ್ತದ.
ಹೌದು.
ನೀ ಅಂದೆ ನೋಡು, ಪುರಾಣದಾಗ ಆ ಬುಕ್ಕದಾಗ ನಿನಗೊಂದು ಮಾತು ಹೇಳ್ತ, ಹಾಲ ಮತಕ್ಕ ಪುರಾಣ ಬುಕ್ ಆಧಾರ ಇಲ್ಲ.
ಹೌದು.
ಯಾಕೆ ಹೇಳತ್ತ ಕೇಳ್ರಿ, ಪಿಂಟು ಮಾಸ್ತರ್ ಒಂದು 4 ವರ್ಷ ಹಾಡಿಕೆ ಮಾಡ್ದಂದ್ರೆ ಶಾಣೆ ಆದ.
ಹಾ ಹಾ.
ಈಗೆಲ್ಲ ಅಭಿಮಾನಿ ಬಳಗಿರ್ತದ.
ಹೌದು.
ಪಿಂಟು ಮಾಸ್ತರ್ ಬರದೇ ಒಂದು ಬುಕ್ಕ ಹಂಚದ, ಅದು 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 ಮತ್ತೆ ಅವ್ರ ಇವ್ರ ಕೈಯಾಗ ಹೋಗೋದು, ಅವ ಹಿಂಗೆ ಬರದಾನ ಅಂತೇಳಿ ಅದು ಆಗತ್ತದ.
ಹೌದು. ಇದು ಯಾರು ಬರ್ದು? ಪಿಂಟು ಮಾಸ್ತರ ಬರ್ದ.
ನಾ ಯಾವ ಕಲಾವಿದನ ಹೆಸರು ತಗೊಂಗಿಲ್ಲ ಅಥವಾ ಯಾವ ಲೇಖಕರ ಹೆಸರು ತಗೊಂಗಿಲ್ಲ. ಒಬ್ರು ಒಳ್ಳೇದು ಬರದಾರ, ಒಬ್ರು ಕೆಟ್ಟದು ಬರದಾರ. ನೀ ಅತ್ತಿಯಲ್ಲ ಒಳ್ಳೇದೇ ಸ್ವೀಕಾರ ಮಾಡೋದು, ಕೆಟ್ಟದು ಯಾಕೆ ತಗೋದಂತೇಳಿ.
ಹೌದು ಹೌದು.
ತಂಗಿ, ಹಾಲೆಲ್ಲ ಒಳ್ಳೇದೇ ಇರ್ತದ ಖರೆ, ಉಪ್ಪ ಒಂದೇ ಹಳ್ಳಿ ಇರ್ತದ, ಇಡೀ ಹಾಲಿಗೆಲ್ಲ ಕೆಡಿಸ್ತದ.
ಹೌದು. ಕೆಡ್ತದ. ಹೌದು.
ಅದರಂತೆ ಒಂದೇ ಶಬ್ದದಲ್ಲಿ ದೋಷ ಇತ್ತಂದ್ರೆ ಇಡೀ ಮಾರ್ಕೆಟದೊಳಗೆ ಫೇಲ್ ಆಗತ್ತದ.
ಹೌದು ಹೌದು.
ಅದಕ್ಕೆ ಒಬ್ರು ಒಂದು ಬರದಾರ, ಒಬ್ರು ಒಂದು ಬರದಾರ. ನನಗೆ ಆ ಬುಕ್ಕಿಗೆ ನನಗೇನು ಸಂಬಂಧ ಇಲ್ಲ. ಆ ನೇರವಾಗಿ ಆ ವಿಷಯಕ್ಕೆ ಅವ್ರು ಹೇಳೋದು ಬರೋದಕ್ಕೆ ಅಜಗಜಂತರ ಫರಕ್ಕದ.
ಹೌದು.
ಯಾಕಂದ್ರ ಆ ಹೆಣ್ಮಗಳ ಹೆಸರ ಕಲಾವತಿ, ಗಂಡ ತೀರ್ಕೊಂಡಿದ್ದ ಆಕಿಂದು ಆ ಗಂಡನ ಹೆಸರ ರಾಮಣ್ಣ.
ಹೌದು. ಹೌದು.
ಏನು ಆ ಕೂಸಿನ ಹೆಸರ ಕುಮಾರ ಅಂತೇಳಿ ಅವರು ಕರೆದಾರ ಅಂತೇಳಿ ಹಿಂಗೆ ಹಿರಿಯರು ಹೇಳ್ಕೋತ ಬಂದಾರ.
ರಾಮಣ್ಣ.
ಇದು ನನಗೆ ಗೊತ್ತದ. ಇದು ಅಲ್ಲ ಅಂದೆ ಅಂದ್ರೆ ತಂಗಿ, ನಿನ್ನ ಬುಕ್ದಾಗ ಅಂದೆ ಅಂದ್ರೆ ಅದೇ ಖರೆ.
ಹಾ ಹಾ.
ನೀ ಏನಂದೆ ನೋಡು, ಇದು ನಾ ಕಮಿಟಿ ಅವ್ರ ಕೈಯಾಗ ಕೊಡ್ತ, ನಿನ್ನಟ್ಟು ಬುಕ್ನಾಗ ನಾ ಶಾಣೆ ಆಗಿಲ್ಲ.
ಹೌದು ಹೌದು.
ಯಾಕಂದ್ರೆ ಪಂಡಿತರು ತತ್ವಜ್ಞಾನಿಗಳು ಎನಿಕೆ ಎನಿಕೆ ಮಂದಿ ಈ ನನ್ನ ಹಾಲು ಮತ್ತು ಹದಗೆಡಿಸಿ ಬಿಟ್ಟಾರ.
ಹೌದು.
ಅದೇ ನೇರವಾಗಿ ಏನಾರ ಹಿಂಗೆ ಬರ್ದಾರಿ ಅವರಿಗೆ ನೋಡ್ರಿ ಸರ್, ಬುಕ್ ಬರ್ದವ್ರಿಗೆ ಕೇಸ್ ಮಾಡ್ರಿ ಅಂದೆ ಅಂದ್ರೆ ಯಾವ ಮಾತಾಡಿರ್ತಾನ ಕಟ್ ಮಾಡಿ ಬಿಡೋದು, ಕುಂಡ್ರಸೋದು ಒಂದು ವರ್ಷ ಅವನಿಗೆ.
ಹೌದು.
ಆ ಯಾವ ನಾವು ಚಲೋ ಏನ್ರಿ ಹೇಳಕ್ ಹೋದೆ ತಿಳ್ಕೊರಿ, ಅದು ಕಟ್ ಮಾಡೋದು.
ಹೌದು.
ಪಿಂಟು ಮಾಸ್ತರ್ ಹಿಂಗಂದ್ರಿ,
ಹಾ ಹಾ, ಹೋಯ್ತು ಎಲ್ಲ ಕಡೆ.
ಕುಂಡ್ರಲಿ ಮಗ ಮೂಲ್ಯಾಗ ಒಂದು ವರ್ಷ.
ಹೌದು.
ಅದ್ರ ಕಾಲಾಗ ಆ ಬುಕ್ಕಿಗೆ ನನಗೆ ಅಜಗಜಂತರ ಫರಕ್ಕದ. ಬುಕ್ಕ ಬರದಾರ, ಒಬ್ರು ಒಳ್ಳೇದು ಬರದಾರ, ಒಬ್ರು ಕೆಟ್ಟದ ಬರದಾರ. ಆ ಒಳ್ಳೇದಾರ ಇರ್ಲಿ ಕೆಟ್ಟದಾರ ಇರ್ಲಿ, ಆ ಬುಕ್ಕಿಗೆ ನನಗೆ ಸಂಬಂಧ ಇಲ್ಲ.
ಹೌದು ಹೌದು ಹೌದು.
ನೀ ದೈವದವ್ರಿಗೆ ಹೇಳಬಹುದು, ಅದಕ್ಕೆ ಅನ್ನೋ ಸಂಬಂಧ ಇಲ್ಲ ಖರೆ. ಆ ಗಂಡನ ಹೆಸರ ರಾಮಣ್ಣ, ಹೆಂಡತಿ ಹೆಸರ ಕಲಾವತಿ, ಕೂಸಿನ ಹೆಸರ ಕುಮಾರ.
ಕುಮಾರ್. ಹೌದು ಹೌದು.
ನೋಟ್ಸ್ ಮಾಡಿ ಇಟ್ಕೋ, ಯಾವ ಬುಕ್ಕಿನ ಬೆನ್ನ ಹತ್ತು ಬೇಡ. ಯಾಕಂದ್ರ ಹಿರಿಯರ ಏನು ಹೇಳ್ಯಾರ, ಹಿರಿಯರ ಮಾತೆ ಗಟ್ಟಿವು.
ಹೌದು.
ಈಗಿಂದ ಬುಕ್ಕಿಂದ ಬಿಟ್ಟು ಬಿಡಿದು, ಹಿರಿಯರು ಹೇಳೋದು ಮಾತೇ ಗಟ್ಟಿ. ಈ ಸದ್ದು ಬುಕ್ ಅಂತಿದೆ ಅಂದ್ರೆ ನನ್ನ ಬಾಯಾಗ ಓಡಾಡ್ಲಾಗತ್ತದ ಒಂದು ಮಾತು ಕರೆ, ಮತ್ತೆ ಕಟ್ ಮಾಡಿ ಬಿಟ್ರಂದ್ರೆ ನಾವು ಒಂದು ವರ್ಷ ಕುಂಡ್ರತ್ತ ತಂಗಿ, ಕ್ಷಮ ಇರಲಿ, ನಾ ಏನೂ ಮಾತಾಡವಲ್ಲ. ಅದು ಬುಕ್ ಬರ್ದವರು ಅವರು ಅವ್ರ ಕರ್ಮ ಅವ್ರು ತಾನೇ ಭೋಗಿಸ್ತಾರೆ, ನಾವು ಅನ್ನೋದೇ ಬ್ಯಾಡದು.
ಹೌದು ಹೌದು ಹೌದು. ಹೌದು.
ಈಗ ನನಗೊಂದು ಮಾತು ಕೇಳದಿ ನೋಡು,
ಏನು?
ಇಸ್ಲಾಮ ಧರ್ಮದಲ್ಲಿ ಇದ್ದಂತ ಯಾನು ಬಿಬಿ ಫಾತಿಮಾ, ಸದರಗಿರಿ ಪಟ್ಟಣದ ಬಿಬಿ ಫಾತಿಮಾ.
ಹೌದು.
ನಾಗರಾಯಗೌಡ ದೇವರ ಕೇಳಕ್ಕೆ ಹೋಗ್ಯಾನ.
ಹೌದು.
ಇಸ್ಲಾಮ ಧರ್ಮದಲ್ಲಿ ಅವಳು ಜಡಿ ಬಿಚ್ಚಿ ನುಡಿ ಮಾಡ್ತಾಳಂತೇಳಿ ಹೇಳಿದೆ ಅಂದ್ರಣ್ಣ,
ಹಾ ಹಾ.
ಜಡಿ ಬಿಚ್ಚಿ ನುಡಿ ಮಾಡ್ತಾಳಂದ್ರ ಯಾವಾಗ ತತ್ವವನ್ನು ಅಳವಡಿಸಿಕೊಂಡು ನುಡಿ ಮಾಡ್ಯಾಳ?
ಹೌದು ಹೌದು. ಇದು ಕೇಳ.
ಯಾನ ಬುರ್ಕ ಹಾಕ್ಯಾಳೋ, ಯಾನ ಬುರ್ಕ ತೆಗದಾಳೋ, ಹಿಂಗೆ ಕೇಳ್ತಾರ ತಂಗಿ.
ಹಾ ಹಾ. ಹೌದು.
ಈ ಒಂದು ಮಾತ, ಇಸ್ಲಾಮ ಧರ್ಮದಲ್ಲಿ ಬಿಬಿ ಫಾತಿಮಾ ಏನ ಸದರಗಿರಿ ಪಟ್ಟಣದಾಗ ದೇವರು ಹೇಳುತ್ತಿದ್ದಳು, ಅವಳು ಬುರ್ಕ ಹಾಕಿ ದೇವರು ಹೇಳಿಲ್ಲ, ಬುರ್ಕ ತೆಗೆದು ದೇವರು ಹೇಳ್ತಿದ್ದಳು. ಬುರ್ಕ ಯಾವಾಗ ಹಾಕೋತಾರ ಅಂದ್ರ ಹೆಣ್ಮಕ್ಳು ಕುರಾಣ ಓದುವಾಗ, ಪವಿತ್ರವಾದ ಕುರಾಣ ಓದುವಾಗ ಎಡಕ ಬಲಕ ಸಮಯವನ್ನು ಹಚ್ಚಿ ಪವಿತ್ರವಾದ ಕುರಾಣ ಓದುವಾಗ ಒಮ್ಮೆ ಹಾಕೋತಾರ. ಆ ತಮ್ಮ ಶರೀರ ಇನ್ನೊಬ್ಬರಿಗೆ ಕಾಣಬಾರ್ದು ಅಂದು ಮನೆಯಿಂದ ಹೊರಗೆ ಹೋಗುವಾಗ ಹಾಕ್ತಾರ. ಇದು ಬುರ್ಕಾದ ನಿಯಮದ.
ಹೌದು ಹೌದು ಹೌದು.
ಅದಕ್ಕೆ ತಂಗಿ, ಇಸ್ಲಾಮ ಧರ್ಮದಲ್ಲಿ ಬಿಬಿ ಫಾತಿಮಾ ಯಾವ ಧರ್ಮ ಯಾವ ತತ್ವವನ್ನು ಅಳವಡಿಸಿಕೊಂಡಾಳ ಅಂತೇಳಿ ನೀ ಕೇಳಿದಿ. ಧಾರ್ಮಿಕ ತತ್ವವನ್ನು ಅಳವಡಿಸಿಕೊಂಡು ಆ ಗೌಡಗ ದೇವರ ಹೇಳ್ಯಾಳ ಅಂತೇಳಿ ಹಿರಿಯರು ಹೇಳ್ಯಾರ.
ಹೌದು ಹೌದು.
ಇದಕ್ಕೂ ಬುಕ್ ಇತ್ತಂದ್ರೆ ಹಾಂ ನಿಂದೇ ಖರೆ.
ಹಾ.
ಇದಕ್ಕೆ ನನಗೆ ಇದು ಬುಕ್ ಅದಣ್ಣ, ಬರ್ರಿ ಇದು ಕಮಿಟಿ ಅವ್ರು ಅಂದಂದ್ರೆ ನಿಂದೇ ಖರೆ.
ಹೌದು.
ಖರೆ ನಾ ಬುಕ್ಕಿಗೆ ನನಗೆ ಭಾಳ ಫರಕದ ತಂಗಿ. ನಾ ಎಟ್ಟು ನಮ್ಮ ಹಿರಿಯರು ಹೇಳ್ಯಾರ ಅಟ್ಟು ಹಾಲು ಮತ ಹೇಳ್ತಾ ಹೆಚ್ಚದ ಹೇಳಕ್ಕೆ ನಾ ಪ್ರಯತ್ನ ಮಾಡಂಗಿಲ್ಲ. ನಾ ಭಾಳ ಹಾಲು ಮತದ ವಿಚಾರ ಇಲ್ಲಿ ಪ್ರತಿಪಾದನೆ ಮಾಡವನು ಅಲ್ಲ.
ಹೌದು.
ಏಕಂದ್ರೆ ಹಾಲು ಮತದಲ್ಲಿ ಆ ಸಿದ್ಧರ ಸಿದ್ಧಟಿಗೆ ಹೇಳುವಾಗ ನಮ್ಮಿಂದ ಫರಾಕಾಗಿ ನ್ಯಾಲಿಗೆ ಜಾರ ತಂದ್ರೆ ನಾವು ಜಾರದೇವ್ ತಿಳ್ಕೋದೆ.
ಹೌದು.
ಅದ್ರ ಕಾಲಾಗ ಆ ಹಾಲು ಮತದ ಸಿದ್ಧರದ ಒಂದು ಆ ಆದಂತ ಪವಾಡಗಳನ್ನು ಹಾಡ್ತೆ ಹೊರತಾಗಿ ಅತಿ ಅದರ ಬಡ್ಡಿ ಕಿತ್ತಿ ಹೇಳುದು ಕೇಳುದು ಮಾಡವಲ್ಲ.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡ್ಲಾರದೆ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಯಾವಾಗ ಹಾಡೋದದ?
ಯಾವಾದ್ರಿಪ್ಪ?
ಮುದುಕಪ್ಪ ಮಾಸ್ತರ.
ಹಾ ಹಾ.
ದೇವಾದಿ ದೇವತೆಗಳ ಕಾಲದಲ್ಲಿ ಈಗ ಇರ್ತಾರ ನೋಡ್ಬೇಕು, ಇಲ್ಲಿ ಅದಾರ.
ಹೌದು. ಹೌದು.
ಹ್ಯಾಂಗ ಆ ಮನೆ ಅಂದ್ರೆ ಈ ಮನ್ಯಾಗ ಹೇಳೋದು,
ಈ ಮನೆಯಿಂದ ಆ ಮನೆಯಾಗ ಹೇಳೋದು
ಅದಾರ ಇಲ್ಲ. ಪ್ರತಿ ಒಂದು ಹಳ್ಳ್ಯಾಗ ಅದಾರ, ಪ್ರತಿ ಒಂದು ಊರಾಗ ಅದಾರ, ಪ್ರತಿ ಒಂದು ತಾಲೂಕದಾಗ, ಪ್ರತಿ ಒಂದು ಜಿಲ್ಲಾದಾಗ ನೋಡಕ್ ಸಿಗುತ್ತಾರ.
ಹೌದು ಹೌದು.
ಪ್ರತಿ ಒಂದು ಕಾರ್ಯದೊಳಗ ಕುತಂತ್ರದ.
ಹಾ ಹಾ.
ಅದರಂತೆ ದೇವದೇವತೆಗಳ ಒಂದು ಕಾಲದಲ್ಲಿ ಕುತಂತ್ರದಿಂದ ಆಟ ಆಡಿಸ್ತಿರ್ತಕ್ಕಂಥ ನಾರದ ಮುನಿ ದೇವದೇವರಿಗೆ ಅವ್ರದ್ದು ಇವ್ರಿಗೆ ಹೇಳೋದು, ಇವಂದು ಅವನಿಗೆ ಹೇಳೋದು, ಹೇಳಿ ಕದನ ಹಚ್ಚುತ್ತಿದ್ದ.
ಹೌದು. ಜಗಳ ಹಚ್ಚಿಡ್ತಿದ್ದ.
ಆದರ ಈ ಭೂಲೋಕದಲ್ಲಿ ರಾಜ ಆಗಿ ಹೋದ.
ಹಾ ಹಾ.
ಇಕ್ರಮ ರಾಜ.
ಹೌದು.
ಅಂತ ಇಕ್ರಮ ರಾಜ ಸತ್ಯದಿಂದ ನಡೀತಿದ್ದ. ರಾಜ ಸತ್ಯ ಹರಿಚಂದ್ರ ಸತ್ಯದಿಂದ ನಡೀತಿದ್ದ. ಆದರೂ ಪರೀಕ್ಷೆ ಸತು ಪರೀಕ್ಷೆ ಆಗ್ಯದ.
ಹೌದು.
ಅದರಂತೆ ಇಕ್ರಮ ರಾಜಾಗ ಸತು ಪರೀಕ್ಷೆಕ್ಕಾಗಿ ಪ್ರತಿ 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 ಕಾಲದಲ್ಲಿ ಪ್ರತಿ ಹೆಜ್ಜೆದಲ್ಲಿ ಶನಿ ಒಂದು ಇದಿಯಾಗಿ ಬಂದು ಕಾಡುತ್ತಾನ.
ಹೌದು.
ಅಂತ ಇಕ್ರಮ ರಾಜನ ಬಲ್ಲಿ ಇದ್ದಂಥ ಏಳಗೇಣಿನ ಕುದುರೆ ಮ್ಯಾಗ ಕುತ್ತು ಹೋಗುವಾಗ ಕಲ್ಲ ಪಡಿ ಮ್ಯಾಗ ಇಕ್ರಮ ರಾಜಗ ಕೆಡವಿತ್ತು. ಶನಿನೇ ಕುದುರೆಯಾಗಿ ಬಂದು ಕೆಡವಿ ಯಾವ ರೀತಿಯಿಂದ ಅವನ ಗುಳಂಕರ ನಡೀತದ ಅನ್ನೋದು ಒಂದು ನಾಲ್ಕು ನುಡಿ ಚಾಲ ಹಾಡುತ್ತೇವೆ. ದೈವದವರು ಶಾಂತ ರೀತಿಯಿಂದ ಕೇಳಬೇಕಂತೆ ಕಳಕಳಿ ವಿನಂತಿ ಅದ.
ಹೌದು.